ಡಾಕ್ಟರ್ ಬಿ ಆರ್ ಅಂಬೇಡ್ಕರ ಯುವಕರ ಸಂಘರಾಜ್ಯ ಸಮಿತಿ ವತಿಯಿಂದ ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಆಚರಣೆ. ಬೆಂಗಳೂರು ಗ್ರಾಮಾಂತರ ಆನೇಕಲ್ ತಾಲ್ಲೂಕು ಕಸಬಾ ಹೋಬಳಿ ಸಮಂದೂರು ಗ್ರಾಮಪಂಚಾಯಿತಿ ವ್ಯಾಪ್ತಿಗೆ ಸೇರಿದ ಎಸ್ ತಿಮ್ಮಸಂದ್ರ ಗ್ರಾಮದ ತನ್ನ ವಾಸದ ಮನೆ ಮುಂದೆ ಇರುವ ಬಾಬಾ ಸಾಹೇಬರ ಪುತ್ಥಳಿಯ ಮುಂದೆ ಆನೇಕಲ್ ಡಾಕ್ಟರ್ ಬಿ ಆರ್ ಅಂಬೇಡ್ಕರ ಯುವಕರ ಸಂಘ ರಾಜ್ಯ ಸಮಿತಿ ವತಿಯಿಂದ ರಾಜ್ಯ ಅಧ್ಯಕ್ಷರಾದ ಡಾಕ್ಟರ್ ಮರಸೂರು ಕೃಷ್ಣಪ್ಪ ರವರು ಎಪ್ಪತ್ತೆಂಟನೇ ಸ್ವಾತಂತ್ರ್ಯ ದಿನಾಚರಣೆ ಪ್ರಯುಕ್ತ ಧ್ವಜಾರೋಹಣ ನೆರವೇರಿಸಿದರು. ನಂತರ ಮಾಡಿ ಬಡ ಮಹಿಳೆಯರಿಗೆ ಸೀರೆ ಉಡುಗೊರೆ ವಿತರಣೆ ಮಾಡಿ ಸಿಹಿ ಹಂಚಿದರು.
R K news Imran Khan, Chintamani.
Sir ಬನ್ನಿ ಸಾರ್.
ಇನ್ನು ಜನಗಣಮನ ಫ್ಲಾಗ್ ಹಾಸ್ಟಿಂಗ್ ಆದ್ಮೇಲೆ ಒಂಚೂರು ಸೈಡ್ ಬನ್ನಿ ಸರ್.
ನೀವೊಂದು ಕೊಡಿ ರೇಣುಕಾ ಮೇಡಮ್. ಇವು ಕ್ವಾಲಿಟಿ ಸೀರೆ ಸೂಪರ್, ಒಳ್ಳೆ ಸೀರೆಗಳು ಇವು. ಇರಿ ಇರಿ, ಅವ್ರ ಕೈಲಿ ಕೊಡ್ತಾರೆ. ಒಂದು ಅಲ್ಲೇ ಕೊಡು ಹದಿನೈದು.
ಬರ್ರಿ ಬರ್ರಿ ತಗೊಂಡು.
ಕೊಡ್ಬೇಕಲ್ಲ. ಆಮೇಲೆ.